ಇವತ್ತಿಗೂ ಕೂಡ ನಾವು ಮನೆಯಲ್ಲಿ ಊಟ ಮಾಡಿದಾಗ ಅಥವಾ ಸ್ನೇಹಿತರೆಲ್ಲ ಸೇರಿದಾಗ ಅವಳ ಎನರ್ಜಿ ಇರುತ್ತೆ. ಯಾಕೆ ಅಂದ್ರೆ ಅವಳು she would make sure ಅವಳ ಮಾತು ಎಲ್ರಿಗೂ ಸೇರ್ಬೇಕು ಅನ್ನೋದು. ಯಾಕಂದ್ರೆ ಅವಳಿಗೆ ಬಹಳ ಮುಖ್ಯ ಅದು. ಅವಳದು ಅದೊಂದು ವಿಚಾರದಲ್ಲಿ ಕಾಂಪ್ರಮೈಸ್ ಆಗ್ತಿರ್ಲಿಲ್ಲ. ಅವಳು ಹೇಳ್ದಾಗ ಯಾರು ಕೇಳ್ಬಿಡ್ಬೇಕು, ಯಾಕಂದ್ರೆ ಅವಳು ಕರೆಕ್ಟ್ ಆಗಿ ಹೇಳ್ತಿದ್ದಾಳೆ ಅಂತ. And and luckily for her she was right always. ಈ ನನ್ ಮಗನ ಊಟ ತಿಂಡಿ ವಿಚಾರದಲ್ಲೂ ಅಷ್ಟೇ, ತುಂಬಾ ಹೊರಗಡೆ ತಿನ್ನಿಸ್ತಾ ಇಲ್ಲ. ವೀಕೆಂಡ್ ಮಾತ್ರ ನಮ್ಗೆ ಸ್ವಿಗ್ಗಿ, ಝೊಮ್ಯಾಟೊ ಇವೆಲ್ಲ. ವೀಕ್ ಡೇಸ್ ಎಲ್ಲ ಸ್ಟ್ರಿಕ್ಟ್ ಆಗಿ ನಮ್ಮ ಮನೇಲಿ ಬಾಯ್ಲ್ಡ್ ರೈಸು, ಒಂದ್ ಬೇಳೆ ಸಾರು ಅಥವಾ ಏನಾದ್ರು ಚಿಕನ್ ಅವಳೇ ಮಾಡ್ತಾ ಇದ್ಲು. ಸೊ ನನ್ ಮಗಂಗೆ ಅದ್ ಬಹಳ ಇಷ್ಟ. ಆಮೇಲೆ ಅವ್ನು ಕರೆಕ್ಟ್ ಆಗಿ ಒಂದು ಊಟದ ಟೈಮ್ಗೆ ಅವ್ನ್ ಸ್ಕೂಲಿಂದ ಬಂದಾಗ ಅವ್ನಿಗೆ ಏನಾರ ಕೊಡ್ಬೇಕು. ಅವ್ನ್ ಸ್ಕೂಲ್ ಹೊರಡಕ್ ಮುಂಚೆ ದಿನ ಅವನಿಗೆ ಬಿಸಿ ಮಾಡಿ ಹಾಲು ಕೊಡೋಳು, ಅಥವಾ ಯಾವ್ದೋ ಒಂದ್ ಬಾಳೆಹಣ್ಣು ತಿನ್ಕೊಂಡು ಒಂದು ಒಂದು ಮೊಟ್ಟೆ ತಿನ್ಸೋಳು. ಆಮೇಲೆ ಸಡನ್ ಆಗಿ ಅದು ನಾನ್ ತುಂಬಾ ನಾನ್ ಫೋರ್ಸ್ ಮಾಡಿದಾಗ ಅವ್ನ್ ಶೌರ್ಯಂಗ್ ಇಷ್ಟ ಆಗಲ್ಲ ಅದು. Because it was his mother doing that. ಅದನ್ನ ಸ್ಪಂದನ ಮಾಡ್ತಾ ಇದ್ಲು. ಸ್ಪಂದನ ಹೇಳ್ದಾಗ ಅವನು ಅದನ್ನ ಕೇಳ್ತಾ ಇದ್ದ. ಅವಳಿಗೊಂದು ಹೇಳೋದೊಂದು ರೀತಿ ಇರ್ತಾ ಇತ್ತು. ಈಗ ಸಾವಿರ ಹೇಳ್ಬೋದು ನಾನು, ನಾನು ಅಪ್ಪ, ನಾನು ಅಮ್ಮ, ನಾನ್ ಡಬಲ್ ಆಕ್ಟಿಂಗ್, ನಾನು ಅದ್ ಮಾಡ್ತೀನಿ ಇದ್ ಮಾಡ್ತೀನಿ, ನಾನು ಸಾವಿರ ಹೇಳಿದ್ರು ಅಮ್ಮ ಹೇಳ್ದಂಗ ಆಗಲ್ಲ. ಸೊ ಯಾವಾಗ್ಲಾರ ನಾನು ಜೀವನನ ಪ್ರಶ್ನೆ ಮಾಡಕ್ ಹೋಗೋದಿಲ್ಲ. ಪ್ರಶ್ನೆ ಮಾಡಿದ್ರೆ ಬೇಸರ ಜಾಸ್ತಿ ಆಗುತ್ತೆ, ಕಣ್ಣೀರ್ ಜಾಸ್ತಿ ಬರುತ್ತೆ. ಯಾಕೆಂದ್ರೆ ಜೀವನ ಕೊಡೋ ಉತ್ತರನ ಅರಗಿಸ್ಕೊಳಕ್ಕೆ ನಮ್ಗೆ ಶಕ್ತಿ ಇರೋದಿಲ್ಲ. ಸೊ ನಾನು ಪ್ರಶ್ನೆ ಮಾಡೋದ್ ನಿಲ್ಸಿದೀನಿ. ಈಗ ಮುಂದಕ್ಕೆ ಏನು ಅಂತ ಯೋಚನೆ ಮಾಡ್ತೀನಿ. ಎಲ್ರೂ ನೋಡ್ತಾ ಇರ್ತೀನಿ. ನನ್ನ ಮಗ ಪಾಪ ಯಾವಾಗ್ಲೂ ಆ ಅವ್ರ ಚಿಕ್ಕಪ್ಪನ ಮನೆಗೆ ಹೋಗ್ತಾನೆ, ಅವ್ರ ಅತ್ತೆ ಮನೆಗೆ ಹೋಗ್ತಾನೆ, ಅವ್ರ ಫ್ರೆಂಡ್ಸ್ ಎಲ್ಲ ಬರ್ತಾರೆ. ಸೊ ಎಲ್ರು ಕೂಡ ಅವನ ಮಗನ್ ತರನೇ ನೋಡ್ತಾರೆ. ನಮ್ಮ ವಿದ್ಯಾ ಆಗ್ಬೋದು, ಪ್ರಿಯಾ ಆಗ್ಲಿ, ಜಸ್ಸಿಲ್ ಆಗ್ಲಿ, ಅವ್ರ ಕ್ಲೋಸ್ ಫ್ರೆಂಡ್ಸ್ ಎಲ್ಲ. ಆದ್ರೆ ಅವ್ರಮ್ಮ ನೋಡ್ದಂಗ ಅದಕ್ಕೆ ಅದ್ ಯಾವಾಗ್ಲೂ ಆ ಥಾಟ್ ಬರಕ್ ಬಿಡಲ್ಲ ನಾನು. ಶೂಟಿಂಗ್ ಅಲ್ಲಿ ಇರ್ತೀನಿ, ಆ ಅವರು ಸ್ಕೂಲ್ ಮುಗಿಸ್ಕೊಂಡ್ ಬಂದಾಗ ನನಗೆ ಒಂದೊಂದ್ಸಲ ಥಾಟ್ ಬರುತ್ತೆ, ಅಯ್ಯಯ್ಯೋ ಪಾಪ ಒಬ್ನೇ ಆಗ್ಬಿಡ್ತಾನಲ್ಲ. ಏ ಒಂದೊಂದ್ಸಲ ನಾನು ಸುಮ್ನೆ ಅವ್ನಿಗೆ ರೇಗ್ತೀನಿ, ಏನ್ ಮಗ್ನೆ ನೀನ್ ಅದ್ ಮಾಡಲ್ಲ ಅದ್ ಮಾಡಲ್ಲ. ಅವ್ನು ಹೇಳ್ತಾನೆ, ಪಾಪ ಡ್ಯಾಡಿ ನಾನು ಒಬ್ನೇ ಇದ್ದೀನಿ ಮನೆ, ನಾನು ಏನ್ ಮಾಡ್ಲಿ ಅಂತ ಕೇಳ್ತಾನೆ. ನನಗ್ ಉತ್ತರ ಇಲ್ಲ, ಅದಕ್ಕೆ ನನ್ನ ಹತ್ರ ಉತ್ತರ ಇಲ್ಲ. ಅದು ಪಾಪ ಅವನಿಗೂ ಗೊತ್ತು. Is a very strong child, ಬಹಳ ಗಟ್ಟಿ ಕೂಸು. ಯಾವಾಗ ನಾನು ಸ್ಪಂದನನ ಬ್ಯಾಂಕಾಕ್ ಇಂದ ಕರ್ಕೊಂಡ್ ಬಂದ್ನೋ ಅವಾಗ ನನ್ನ ಎದುರಿಗೆ ಹತ್ತಿದ್ದು ಅಷ್ಟೇ ಅವನು. ಅದಾದ್ಮೇಲೆ ಇವತ್ತಿನವರೆಗೂ ನನ್ನ ಎದುರಿಗೆ ಹತ್ತಿಲ್ಲ ಅವನು. ಅವ್ನು ನನ್ನ ಫ್ರೆಂಡ್ಸ್ ಹತ್ರ ಎಲ್ಲ ಮಾತಾಡ್ತಾನಂತೆ, ಏನ್ ಮಾಡಕ್ಕಾಗುತ್ತೆ, this is how life is, we have to accept. ನಾವ್ ಹಂಗೆಲ್ಲ ಅಳ್ಬಾರ್ದು, ಹಂಗೆಲ್ಲ ಹತ್ರ ಕಷ್ಟ ಅಂತನಂತೆ. ನನ್ ನನಗೇನಕ್ಕೆ ಸಮಾಧಾನ ಆದ್ರೆ ಪರವಾಗಿಲ್ಲಪ್ಪ, ನನ್ನ ಹತ್ರ ಅಲ್ದೇವ್ರು ಯಾರ ಹತ್ರ ಮಾತಾಡ್ತಿದ್ದಾನೆ, ಅವ್ರ ಹತ್ರ ಯಾವಾಗ್ಲೂ ಒಂದ್ ಒಂದೆರಡ್ ಸಲ ಹತ್ತಿದಾನಂತೆ. ಈ ಮಕ್ಳು ಅಳ್ದೇನೆ ಹೋದ್ರೆ ತಪ್ಪಾಗ್ಬಿಡುತ್ತೆ, ಬಹಳ ದೊಡ್ಡ ಅದು ಡೇಂಜರ್ ಅದು. ಸೊ I always feel, ನಮ್ಮ ಮನೇಲಿ ಒಂದ್ ಕಡೆ ಇದ್ದಾಳೆ ಸ್ಪಂದನ, ಎಲ್ಲರೂ ನೋಡಿದೀರಾ ಮನೇಲಿ. ನಾನೇನಕ್ಕೆ ಅದೇ ಆ ಅದೇ ಮುಖನ ಅಲ್ಲಿಟ್ಟೆ ಅಂದ್ರೆ ಅದು ಪ್ರಿಪೇರ್ ಆಗಿ ತೆಗೆದಂತ ಫೋಟೋ ಅಲ್ಲ. ಯಾವ್ದೋ ಒಂದ್ ಸಂದರ್ಭದಲ್ಲಿ ನಾನು ಅವಳು ಒಟ್ಟಿಗೆ ನಿಂತು ಅವಳ ಮುಖದಲ್ಲಿ ಒಂದು ನಗು ಇತ್ತು, ನಾನೆಲ್ಲೋ ಶೂಟಿಂಗ್ ಮುಗಿಸ್ಕೊಂಡ್ ಬಂದಿದ್ದೆ, ನಾನ್ ಜೊತೆಲಿ ಇದ್ದೀನಿ ಅನ್ನೋ ಒಂದು ಖುಷಿ ಇತ್ತು ಅವಳಿಗೆ. ಆಮೇಲೆ ಅದು ಮಾತಾಡುತ್ತೆ ಆ ಫೋಟೋ. ಅಂದ್ರೆ I am sure ಇದು ಯಾರಿಗೂ ಆಗದ್ ಬೇಡ, ಆದ್ರೆ ಆಗಿರೋರ್ಗೆ ಅದ್ರ ವ್ಯಾಲ್ಯೂ ಗೊತ್ತು. ಆ, ಮಾತಾಡ್ತಾರೆ ಅಂದ್ರೆ ನಾನು ಹೇಳ್ತಿರೋ ಲಿಟ್ರಲ್ ಸೆನ್ಸ್ ಅಲ್ಲಿ ಮಾತಾಡ್ತಾರೆ ಅಂತಲ್ಲ, we will feel that ಅಲ್ಲ. ತುಂಬಾ ಖುಷಿಯಾಗಿದ್ದಾಗ ಆ ಫೋಟೋನ ಒಂದ್ಸಲ ನೋಡ್ತೀವಿ, ಒಂದ್ ಸಮಾಧಾನ ಆಗುತ್ತೆ. <clears throat> ತುಂಬಾ ಬೇಸರದಿಲ್ಲದಾಗ ಫೋಟೋ ಒಂದ್ಸಲ ನೋಡ್ತೀವಿ, ಏ ಯಾಕೆ ಈ ತರ ಅಂದಾಗ ಅದು ಅವಾಗ ನಮ್ಗಲ್ಲಿಂದ ಧೈರ್ಯ ಬರುತ್ತೆ, don't worry, this is not the end of it ಅಂತ ಹೇಳಿ. ಸೊ ನನ್ ಮಗನೂ ಅದೇ ತರ ಕೂತಿರ್ತಾನೆ ಯಾವಾಗ್ಲೂ, ಸಡನ್ ಆಗಿ ಒಂದ್ಸಲ ಡಲ್ ಆಗ್ಬಿಡ್ತಾನೆ. ನನಗ್ ಗೊತ್ತಾಗುತ್ತೆ ಯಾಕೆ ಡಲ್ ಆಗಿದ್ದಾನೆ ಅಂತ ಗೊತ್ತಾಗುತ್ತೆ. ಆದ್ರೆ ಅವನ್ನ ಅದೇ ಮೂಡಲ್ಲಿ ಕರ್ಕೊಂಡು ಹೋಗಕ್ಕೆ ನಾನು ಇಷ್ಟಪಡೋದಿಲ್ಲ, ಹೇಗಾರ ಮಾಡಿ ಡೈವರ್ಟ್ ಮಾಡ್ತೀನಿ. And I give him lot of time, I give him lot of time. ನನ್ಗೆ ನಮ್ ತಂದೆಗೆ ಟೈಮ್ ಇಲ್ಲ ಅನ್ನೋ ತರ ಅವನ ಮನ್ಸಿಗೆ ಬರ್ಕೂಡ್ದು ಅನ್ನೋ ಕಾರಣ ಅಷ್ಟು ನಾನು ಅವನ್ ಅವನ ಜೊತೆ ಇರ್ತೀನಿ. ಅನಿವಾರ್ಯ, ನಾನು ಶೂಟಿಂಗ್ ಅಂತ ಹೋದಾಗ ಆ ಏನು ಮಾಡಕ್ಕಾಗಲ್ಲ, ಅದು ಅವನಿಗೂ ಬಹಳ ಚೆನ್ನಾಗಿ ಅರ್ಥ ಆಗುತ್ತೆ. ಅಂಡ್ ಸ್ಪಂದನ ಬಗ್ಗೆ ನನಗೆ ಆ, ತಕ್ಷಣ ತಟ್ಟಂತ ಯೋಚನೆ ಮಾಡಿದ್ರೆ, ಇವಾಗ ಇಷ್ಟೊತ್ತು ನಾವೆಲ್ಲ ಮಾತಾಡಿದ್ವಿ, ಇಷ್ಟೊತ್ತು ನಾನೆಲ್ಲ ನನ್ನ ವಿಚಾರಗಳನ್ನ ಹಂಚ್ಕೊಂಡೆ, ಸ್ಪಂದನ ಬಗ್ಗೆ ಮಾತಾಡ್ದೆ. ಯಾಕೆ ನಾನು ಮಾತಾಡ್ದೆ ಅಂದ್ರೆ, ಸಾಕಷ್ಟು ಸಮಯ ನಾನು ಯಾರ ಹತ್ರನೂ ಹಂಚ್ಕೊಂಡಿರ್ಲಿಲ್ಲ. ಅಫ್ಕೋರ್ಸ್ ನಮ್ ಫ್ರೆಂಡ್ಸ್ ಗೊತ್ತಿತ್ತು, ನಮ್ ಮನೆಯವ್ರಿಗೆ ಗೊತ್ತಿತ್ತು.
ಇಲ್ಲಿ ನೋಡ್ತಾ ಇರೋರ್ಗೆ ಅದು ಗೊತ್ತಿಲ್ಲ, ಯಾಕಂದ್ರೆ ಅವ್ರಿಗೆ ಅವ್ರಿಗೊಂದು ಕುತೂಹಲ ಇತ್ತು, ಏನು what is it, what is Spandana, Spandana ಏನು, ನನ್ನ ಕಣ್ಣಲ್ಲಿ ಕಾಣದೆ ಸ್ಪಂದನ ಅಷ್ಟೇ, ನಾನು ನಡ್ಕೊಳ್ಳೋ ರೀತಿಲಿ ಸ್ಪಂದನ ಕಾಣ. ಆ ಪ್ರತಿಯೊಬ್ಬರ ಜೀವನದಲ್ಲಿ ಆ ಸೇರಿದಾಗ ಅದೊಂದು ಪ್ಯಾಟರ್ನ್ ಅಂತ ಬರುತ್ತಂತೆ. ನನಗೆ ಗೊತ್ತಿಲ್ಲ, ಎಲ್ಲೋ ನೋಡಿ, ಎಲ್ಲೋ ಯಾವ್ದೋ ವಿಡಿಯೋ ನೋಡಿ ತಿಳ್ಕೊಂಡಿದ್ ನಾನು. ಅದೊಂದು ಪ್ಯಾಟರ್ನ್ ಅಂತ ಬರುತ್ತಂತೆ, ಅದೊಂದು ಪರ್ಪಸ್ ಅಂತ ಬರುತ್ತಂತೆ. ಆ ಪರ್ಪಸ್ ಆಗೋವರೆಗೂ ನಮ್ಮದೊಂದು ಏನ್ ಏನ್ ಹೇಳ್ತೀವಿ, ಆ ರಿಲೇಶನ್ಶಿಪ್ ಆಗ್ಲಿ ಅಥವಾ ಒಂದು ಬಾಂಡೇಜ್ ಆಗ್ಲಿ ಎಲ್ಲವೂ ಇರುತ್ತೆ. ನಾವ್ ಏ ಇದು ಇಷ್ಟ ಇನ್ನೇನಿಲ್ಲ, ನಮ್ಮನ್ನ ಕೇಳೋರಿಲ್ಲ ಅಂದಾಗ ಭಗವಂತ ಆಟ ಚೇಂಜ್ ಮಾಡ್ತಾನೆ, ಝೀರೋ ಇಂದ ಸ್ಟಾರ್ಟ್ ಮಾಡಿಸ್ತಾನಂತ ಅವನು. ಬಹುಶಃ ಇದು ಹಾಗೆ ಆಗಿರ್ಬೋದೇನೋ ಅಂತ ನನಗನ್ಸುತ್ತೆ.